ನಮಸ್ಕಾರ, ನಾನು ನಿಮ್ಮ ಸುಧೀಂದ್ರ ಭಟ್, ಪಾರಂಪರಿಕ ಜ್ಯೋತಿಷ್ಯರು ಹಾಗೂ ದೈವತ್ವ ಮಾರ್ಗದರ್ಶಕರು. ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಕಳೀತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಒಂದು ರಾಶಿಯವರಿಗೆ ಸ್ತ್ರೀ ಕಂಟಕ, ಸ್ತ್ರೀಯ ಒಂದು ದೋಷ, ಸ್ತ್ರೀಯಿಂದ ಅಗೌರವ, ಸ್ತ್ರೀಯಿಂದ ಅಮಾನವೀಯ ದೋಷಗಳು, ಸ್ತ್ರೀಯಿಂದ ಗೌರವ ಹಾಗೂ ಘನತೆಗೆ ಧಕ್ಕೆ ಬರುವಂತಹ ಒಂದು ಸಾಧ್ಯತೆ ಈ ಒಂದು ರಾಶಿಯವರಿಗಿದೆ. ಸ್ತ್ರೀಯಿಂದ ಯಾವುದೇ ರೀತಿಯಾದಂತಹ ಒಂದು ತಪ್ಪು ಕಾರ್ಯಗಳು ನೀವು ಮಾಡದೇ ಇದ್ರೂ ಕೂಡ ಅಪನಿಂದನೆಗಳು, ಅಪವಾದಗಳು, ಸ್ತ್ರೀ ದೋಷಗಳು ಹಾಗೂ ಸ್ತ್ರೀಯ ಒಂದು ಸಮಸ್ಯೆ ಈ ರಾಶಿಯ ಪುರುಷರಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕಾಡಲಿಕ್ಕಿದೆ ವೀಕ್ಷಕರೇ. ಯಾವುದು ಆ ರಾಶಿ ಅಂದರೆ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪುರುಷರು ಸ್ತ್ರೀ ದೋಷಕ್ಕೆ, ಈ ರಾಶಿಯ ಪುರುಷರು ಸ್ತ್ರೀಯ ಒಂದು ಕೆಟ್ಟ ದೃಷ್ಟಿಗೆ ಹಾಗೂ ಕೆಟ್ಟ ಶಾಪಕ್ಕೆ ಗುರಿಯಾಗ್ತಾರೆ ಅನ್ನೋದರಲ್ಲಿ ಸಂದೇಹವಿಲ್ಲ. ಯಾಕೆ ಅಂತ ಹೇಳಿದರೆ, ಈ ರಾಶಿಯ ಒಂದು ವ್ಯಕ್ತಿಗಳಲ್ಲಿ, ಪುರುಷರಲ್ಲಿ ಏಳನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದಾಗಿ ಈ ರಾಹುವಿನ ಒಂದು ಸಂಚಾರದಿಂದ ಸಪ್ತಮ ಭಾವ ಅನ್ನತಕ್ಕಂತಹದ್ದು ಪ್ರತಿಯೊಬ್ಬ ಪುರುಷನ ಜೀವನದಲ್ಲಿ ಕಳತ್ರ ಭಾವವಾಗಿ ಇರ್ತದೆ. ಈ ಒಂದು ಭಾವ ಪುರುಷನ ಜೀವನದಲ್ಲಿ ತುಂಬ ಒಂದು ಮಹತ್ವವಾದಂತಹ ಒಂದು ಮಹತ್ತರವಾದಂತಹ ಒಂದು ಪಾತ್ರವನ್ನು ವಹಿಸುತ್ತದೆ. ಹಾಗಾಗಿ ಈ ಒಂದು ಭಾವದಲ್ಲಿ, ಈ ಒಂದು ಸಪ್ತಮ ಸ್ಥಾನದಲ್ಲಿ ರಾಹು ಇರುವುದರಿಂದ ಪ್ರತಿಯೊಬ್ಬ ಪುರುಷ ಈ ಒಂದು ಸ್ತ್ರೀಯ ಶಾಪಕ್ಕೆ ಗುರಿಯಾಗ್ತಾನೆ. ಈ ಒಂದು ಸ್ತ್ರೀಯ ಶಾಪಕ್ಕೆ ಗುರಿಯಾಗುವುದನ್ನು ತಪ್ಪಿಸಿಕೊಳ್ಳಿಕ್ಕೆ ಯಾವ ಒಂದು ರಾಶಿಯ ಒಂದು ಪುರುಷ ಈ ಒಂದು ಸ್ತ್ರೀ ಶಾಪಕ್ಕೆ ಗುರಿ ಆಗ್ತಾನೆ ಅನ್ನೋದನ್ನು ಹೇಳೋದಾದರೆ ಅದೇ ಕನ್ಯಾ ರಾಶಿಯ ಪುರುಷ ಅಂತ ಹೇಳ್ಬೋದು. ಕನ್ಯಾ ರಾಶಿಯ ಒಬ್ಬ ಪುರುಷ ಸ್ತ್ರೀ ಶಾಪ, ಸ್ತ್ರೀ ನಿಂದನೆ ಹಾಗೂ ಸ್ತ್ರೀಯಿಂದ ಅಪವಾದಕ್ಕೆ ಒಳಗಾಗಿ ತನ್ನ ಜೀವನದಲ್ಲಿ ಆಗ್ತಕ್ಕಂತಹ ಗೌರವಕ್ಕೆ ಧಕ್ಕೆಯನ್ನು ಮಾಡಿಕೊಳ್ಳುವಂತಹದ್ದು, ಮತ್ತು ಸ್ಥಾನದಲ್ಲಿ ಭ್ರಷ್ಟತೆಯನ್ನು ಉಂಟು ಮಾಡಿಕೊಳ್ಳುವಂತಹದ್ದು ಹಾಗೂ ತನ್ನಿಂದ ಆಗಲಾರದ ತಪ್ಪುಗಳನ್ನು ಒಂದು ಸ್ತ್ರೀ ಇವರ ಮೇಲೆ ಅಪವಾದನೆ ಅಂತ ಹೇಳಿ ಇವರ ಒಂದು ಮಾನ ಮರ್ಯಾದೆ ಗೌರವಕ್ಕೆ ಧಕ್ಕೆ ಕೊಡುವಂತಹ ಸಾಧ್ಯತೆ ಇದೆ ವೀಕ್ಷಕರೇ. ಹಾಗಾಗಿ ಈ ಒಂದು ಸ್ತ್ರೀಯ ಒಂದು ಶಾಪವನ್ನು ಮುಕ್ತವಾಗಿ ಮಾಡಿಕೊಳ್ಳಬೇಕು. ಸ್ತ್ರೀಯ ಒಂದು ಯಾವುದಾದರೂ ಒಂದು ಶಾಪಕ್ಕೆ ನೀವು ಗುರಿಯಾಗಿದ್ದರೆ ದಯವಿಟ್ಟು ಈ ಒಂದು ಚಿಕ್ಕದಾದಂತಹ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ಕನ್ಯಾ ರಾಶಿಯ ಪ್ರತಿಯೊಬ್ಬ ಪುರುಷರು ಪಾಲನೆಯನ್ನು ಮಾಡಿ. ಇದರಿಂದಾಗಿ ಸ್ತ್ರೀ ಶಾಪದಿಂದ, ಸ್ತ್ರೀಯ ಒಂದು ಧಕ್ಕೆಯಿಂದ, ಸ್ತ್ರೀಯ ಒಂದು ವಿಚಾರದಿಂದ ಸ್ವಲ್ಪ ದೂರ ಇದ್ದು ನಿಮಗೆ ಜೀವನದಲ್ಲಿ ಅಗೌರವ, ಅಶಾಂತಿ ಮತ್ತು ಸ್ಥಾನದಲ್ಲಿ ಭ್ರಷ್ಟತೆಯನ್ನು ಇದು ಕಾಪಾಡುತ್ತೆ. ಕೇವಲ ಒಂದು ಇಷ್ಟೇ ಇಷ್ಟು ಮಾಡಿ ಬೆಳಗ್ಗಿನ ಜಾವ ರಾಹುವಿನ ಒಂದು ಮಂತ್ರವನ್ನು ನಿತ್ಯಲೂ ನೀವು ಪಠಿಸ್ತಾ ಬಂದರೆ ಯಾವುದೇ ಒಂದು ಸ್ತ್ರೀಯ ದೋಷ ನಿಮಗೆ ತಾಗೋದಿಲ್ಲ. ಆ ಮಂತ್ರ ಯಾವುದು ಅಂತ ಹೇಳಿದರೆ ಓಂ ಹ್ರೀಂ ಶ್ರೀಂ ನೇಮಿನಾಥಾಯ ರಾಹುವೇ ನಮಃ. ಓಂ ಹ್ರೀಂ ಶ್ರೀ ನೇಮಿನಾಥಾಯ ರಾಹುವೇ ನಮಃ ಅಂತಕ್ಕಂತಹ ಈ ಒಂದು ಮಂತ್ರವನ್ನು ಪದೇ ಪದೇ ಹೇಳ್ತಾ ಬನ್ನಿ. ಇದರಿಂದ ನಿಮಗೆ ಆದಷ್ಟು ಒಂದು ಸ್ತ್ರೀಯ ದೋಷದಿಂದ ಮುಕ್ತರಾಗ್ತೀರಾ. ಸ್ತ್ರೀಯ ಒಂದು ಯಾವುದೇ ಒಂದು ದೋಷ ಬಂದ್ರೂ ಸಹಿತ ಅದು ಮುಕ್ತಿಗೆ ನಿಮಗೆ ಸ್ತ್ರೀಯಿಂದ ಅಪಾಯ ಉಂಟಾಗದಂತೆ ತಡೀತದೆ. ಇನ್ನೂ ಇದರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಬೇಕು, ಹಾಗಾಗಿ ಇನ್ನೂ ಹೆಚ್ಚಿನ ಇದರ ಒಂದು ಇದರ ಬಗ್ಗೆ ಒಂದು ಪರಿಹಾರ ಕ್ರಮ ಬೇಕು ಅಂತ ಹೇಳಿದರೆ ದಯಮಾಡಿ ನಮ್ಮನ್ನು ಸಂಪರ್ಕಿಸಿ. ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಒಂದು ದೂರವಾಣಿ ಸಂಖ್ಯೆಯನ್ನು ನೇರವಾಗಿ ಸಂಪರ್ಕ ಮಾಡಿ. ನಿಮಗೆ ಮಾತನಾಡ್ತಕ್ಕಂತಹವರು ನಾವೇ ಆಗಿರ್ತೇವೆ. ಹಾಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಪಡ್ಕೊಳ್ಳಬಹುದು. ನಮಸ್ಕಾರ.